Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಒಂದು ಮನಿ ಸೇವಿಂಗ್ ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಮನಿ ಸೇವಿಂಗ್ ಮಾಡಿಕೊಂಡು ನಾವು ಯಾವ ರೀತಿ ನಮ್ಮ ಕೈ ತುಂಬ ಹಣನ ನೋಡ್ಬೋದು ಮತ್ತು ನಮ್ಮ ಕೈ ತುಂಬ ಹಣ ನೋಡೋದರ ಜೊತೆಗೆ ಚಿನ್ನವನ್ನು ಯಾವ ರೀತಿ ಖರೀದಿ ಮಾಡ್ಬೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಫ್ರೆಂಡ್ಸ್, ಈ ಒಂದು ಮನಿ ಸೇವಿಂಗ್ನ ಅಂತ ಅಂದರೆ ವಾರದಲ್ಲಿ ಒಂದು 5 ಡೇಸ್ ಮಾತ್ರ ನೀವು ಪ್ರತಿದಿನ 50 ರೂಪಾಯಿ 50 ರೂಪಾಯಿ ಅಂತ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಅಂದರೆ ವಾರದಲ್ಲಿ 5 ದಿನ ಪ್ರತಿದಿನ ನೀವು 50 ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬಂದು ಇನ್ನು ಒಂದು 2 ದಿನ ನೀವು ಫ್ರೀ ಬಿಟ್ಬಿಡಿ. ಅಂದರೆ ಆ 2 ದಿನ ನೀವು ಸೇವ್ ಮಾಡುವಂತಹ ಅವಶ್ಯಕತೆ ಇರಲ್ಲ. ವಾರದಲ್ಲಿ 5 ದಿನ ಮಾತ್ರ 50 ರೂಪಾಯಿ 50 ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬಂದು ಅದರಿಂದ ಒಂದು ದೊಡ್ಡ ಅಮೌಂಟ್ನೇ ನಿಮ್ಮ ಕೈಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಇದನ್ನ ಶೇರ್ ಮಾಡಿ, ಅವರು ಸಹ ಯೂಸ್ ಮಾಡಿಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಈ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಚಾರ್ಟ್ ಮುಖಾಂತರವಾಗಿ ಯಾವ ರೀತಿ ಮಾಡೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಮತ್ತು ನಿಮ್ಮ ಅಂದರೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ವೆಯ್ಟ್ ಮಾಡೋದು ಬೇಡ. ವಿಡಿಯೋನ ಯಾವ ರೀತಿ ಚಾರ್ಟ್ ಮುಖಾಂತರವಾಗಿ ನಾವು ಮನಿ ಸೇವಿಂಗ್ ಟಿಪ್ಸ್ನ ಮಾಡಿಕೊಂಡು ನಮ್ಮ ಕೈ ತುಂಬ ಹಣ ಯಾವ ರೀತಿ ನೋಡೋದು ಅನ್ನೋದನ್ನ ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ಒಂದು ಡೈಲಿ 50 50 ರುಪಿ ಅಂತ ನೀವು ಅಮೌಂಟ್ನ ಸೇವ್ ಮಾಡ್ಕೊಂಡು ಓಡೋದ್ರಿಂದ ಒಂದು ನಾನು 4 ರೀತಿಯಲ್ಲಿ ಅಂದರೆ 4 ಟಿಪ್ಪಲ್ಲಿ ನಿಮಗೆ ನಾನು ಅಮೌಂಟ್ನ ಸೇವ್ ಮಾಡಿಕೊಂಡು ಯಾವ ರೀತಿ ನಾನು ಮನಿ ಸೇವಿಂಗ್ನ ಮಾಡಿಕೊಂಡು ಒಂದು ಗೋಲ್ಡನ್ನು ತೆಗೆದುಕೊಳ್ಬಹುದು ನಾವು ಅನ್ನೋದನ್ನ ನಾನು ನಮ್ಮ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಟಿಪ್ ನಂಬರ್ 1. ಟಿಪ್ ನಂಬರ್ 1ನಲ್ಲಿ ಅಂದರೆ ವೀಕ್ಲಿ 7 ಡೇಸ್ ಇರುತ್ತಲ್ವ, ವೀಕ್ಲಿ 7 ಡೇಸಲ್ಲಿ ನಾವು first, second, third, fourth, 5, fifth ಮಾತ್ರ ನಾವು ಈ ಒಂದು ಡೈಲಿ 50 ರೂಪಾಯಿ 50 ರೂಪಾಯಿ 50 ರೂಪಾಯಿ ಅಂತ ನಾವು ಸೇವ್ ಮಾಡ್ಕೊಳ್ಳೋಣ. ನೆಕ್ಸ್ಟು ವಾರದ ಲಾಸ್ಟ್ ದಿನ ಅಂತಂದರೆ ಶನಿವಾರ ಭಾನುವಾರ, ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ. ಸೋಮವಾರದಿಂದ ಹಿಡಿದು ಶುಕ್ರವಾರದ ತನಕನೂ ನಾವು ಡೈಲಿ 50 ರೂಪಾಯಿ 50 ರೂಪಾಯಿ ಅಂತ ನಾವು ಸೇವಿಂಗ್ ಮಾಡಿಕೊಂಡು ಲಾಸ್ಟಲ್ಲಿ ಶನಿವಾರ ಭಾನುವಾರ ನಾವು ಅಮೌಂಟ್ನ ಸೇವ್ ಮಾಡೋದೇನು ಬೇಡ. ಆವತ್ತು 2 ದಿನ ನಾವು 2 ಅಂದರೆ 2 ಡೇಸ್ ನಾವು ಫ್ರೀ ಬಿಟ್ಕೊಳ್ಳೋಣ. ನೋಡಿ, ಮೊದಲನೇ ದಿನದಿಂದ 5ನೇ ದಿನ ತನಕ ನಾವು ಡೈಲಿ 50 ರೂಪಾಯಿ 50 ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬಂದ್ರೂ ಸಹ ನಮಗೆ ಅಲ್ಲಿ ಟೋಟಲಾಗಿ 250 ರೂಪಾಯಿ ಅಮೌಂಟ್ ಬಂತು. ಈ 250 ರೂಪಾಯಿ ಅಮೌಂಟಲ್ಲಿ ನಾವು 250 ರೂಪಾಯಿ ಅಮೌಂಟು ಇಂಟು ಅಂದರೆ ವರ್ಷಕ್ಕೆ ಎಷ್ಟು ವಾರ, 52 ವಾರ. ವರ್ಷಕ್ಕೆ 52 ವಾರ ಅಂತಂದರೆ ಒಂದು ವರ್ಷಕ್ಕೆ ನಾವು 13,000 ಅಮೌಂಟನ್ನ ನಾವು ಇಲ್ಲಿ ನೋಡ್ಬೋದು.
ನೋಡಿ, ಡೈಲಿ ಒಂದು 50 ರೂಪಾಯಿ ಅಂತ ಅಮೌಂಟ್ನ ನಾವು ಸೇವ್ ಮಾಡಿಕೊಂಡ್ರು ನಾನಿಲ್ಲಿ ಬರೀ 5 ದಿನಕ್ಕೆ ಮಾತ್ರ, ನೋಡಿ 5 ದಿನಕ್ಕೆ ಮಾತ್ರ ನಾನಿಲ್ಲಿ ಹೇಳ್ತಾ ಇರೋದು. ವಾರದಲ್ಲಿ 7 ದಿನದಲ್ಲಿ ಬರೀ 5 ದಿನ, 2 ದಿನ ನಾವು ಫ್ರೀ ಬಿಟ್ಬಿಡೋಣ. ಅಂದರೆ 2 ದಿನ ನಾವು ಸೇವ್ ಮಾಡೋದು ಬೇಡ. ನೋಡಿ, ವಾರದಲ್ಲಿ 5 ದಿನ ಮಾತ್ರ ಸೇವ್ ಮಾಡೋಣ. ಮೊದಲನೇ ದಿನ ಬಂದು 50 ರೂಪಾಯಿ ಅಂತ ಸೇವ್ ಮಾಡೋಣ. ಎರಡನೇ ದಿನ ಅಂತ ಬಂದರೂ 50 ರೂಪಾಯಿ ಅಂತ ಸೇವ್ ಮಾಡೋಣ. ಮತ್ತು ನೆಕ್ಸ್ಟ್ ಅದೇ ರೀತಿಯಲ್ಲೇ ಮೂರನೇ ದಿನವೂ 50 ರೂಪಾಯಿ, ನಾಲ್ಕನೇ ದಿನವೂ 50 ರೂಪಾಯಿ, ಐದನೇ ದಿನವೂ 50 ರೂಪಾಯಿ ಅಂತ ನಾವು ಸೇವ್ ಮಾಡಿಕೊಂಡು ಸೇಮ್ ಅದೇ ಟೈಪಲ್ಲೇ ಸೇವ್ ಮಾಡಿಕೊಂಡು ಶನಿವಾರ ಮತ್ತು ಭಾನುವಾರ ಸೇವ್ ಮಾಡೋದೇನು ಬೇಡ. ಅದರಲ್ಲೂ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಸೋಮವಾರದಿಂದ ಶುಕ್ರವಾರದವರೆಗೂ ನೀವು ಅಮೌಂಟನ್ನ ಸೇವ್ ಮಾಡ್ಕೊಳ್ಳಿ. ಶನಿವಾರ ಮತ್ತು ಭಾನುವಾರ ಏನು ಬೇಡ. ಈ 2 ದಿನ ಮನಿ ಸೇವ್ ಮಾಡೋದೇನು ಬೇಡ, ಮನಿ ಏನು ಸೇವ್ ಮಾಡ್ಕೊಂಡು ಹೋಗೋದೇನು ಬೇಡ ಫ್ರೆಂಡ್ಸ್. ನೋಡಿ, ಈ ರೀತಿ ನಾವು ಮಾಡಿಕೊಂಡ್ರು ವಾರದಲ್ಲಿ 5 ದಿನ ಸೇವ್ ಮಾಡಿಕೊಂಡ್ರು 250, 250 ಇಂಟು ಅಂದರೆ ವರ್ಷಕ್ಕೆ ಎಷ್ಟು ವಾರ ಬರುತ್ತೆ? 52 ವಾರ ಬರುತ್ತೆ. 250 ಇಂಟು 52 ಅಂದರೆ 1 ಇಯರ್ಗೆ ನಿಮಗೆ ಅಮೌಂಟ್ ಎಷ್ಟು ಸಿಕ್ತು? 13,000. 13,000 ಅಮೌಂಟ್ ಸಿಕ್ತು ನಿಮಗೆ. ನೋಡಿ, ಈಗ ಐದನೇ ದಿನಕ್ಕೆ ನಿಮಗೆ ಎಷ್ಟು ಬಂದಿದೆ ಅಂತಂದರೆ 250 ರೂಪಾಯಿ ಬಂದಿದೆ ಅಲ್ವಾ? ಈ 250 ರೂಪಾಯಿನ ಇದನ್ನ ನಾವು ಕೈಯಲ್ಲಿ ಇಟ್ಕೊಂಡ್ರೆ ಅದು ಖರ್ಚಾಗಿಬಿಡುತ್ತೆ. ಅಂದರೆ ಮನೆ ಹತ್ರ ಏನಾದ್ರು ಬಂದರೆ, ಇಲ್ಲ ನಾವೆಲ್ಲರೂ ಹೊರ್ಗಡೆ ಹೋದರೆ ಅಮೌಂಟ್ ಇದೆಯಲ್ಲ ನಾವು ಖರ್ಚು ಮಾಡ್ಕೊಬಿಡೋಣ ಅಂತ ಹೇಳಿ ನಾವು ಅಂದರೆ ಖರ್ಚು ಮಾಡ್ಕೊಳ್ಳೋಣ ಅಂತ ಹೇಳಿ ಇದೇ ಅಮೌಂಟ್ ಇದೆಯಲ್ಲ ಇದನ್ನೇ ಖರ್ಚು ಮಾಡೋಣ ಅಂತ ಹೇಳಿ ನಾವು ಖರ್ಚು ಮಾಡಿಬಿಡ್ತೀವಿ. ಬೇರೆ ದುಡ್ಡನ್ನ ನಾವು ಖರ್ಚು ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಇದೇ ದಿನ ಅಂದರೆ ಇದೇ ರೀತಿಯಲ್ಲೇ ಅದನ್ನೇ ನಾವು ತೆಗೆದುಕೊಳ್ಬಿಡ್ತೀವಲ್ವ. ಅದಕ್ಕೆ ನೀವು ಒಂದು ಉಂಡಿ ಮಾಡಿ ಇಟ್ಕೊಬಿಡಿ. ಅದಕ್ಕೇ ಆ ಉಂಡಿಗೆ ಮಾಡಿ ಇಟ್ಕೊಂಡು ಆ ಉಂಡಿಗೆ ಇದು ನಮ್ಮದಲ್ಲ ಅಮೌಂಟ್ ಅಂತ ಹೇಳಿ ಅದನ್ನು ನೀವು ಎತ್ತಿಟ್ಬಿಡಿ. ನೆಕ್ಸ್ಟು 250 ರೂಪಾಯಿ ಆಗಿದೆ, 250 ರೂಪಾಯಿ ಆಗಿತ್ತು ಅಂತ ಹೇಳಿ ನೆಕ್ಸ್ಟ್ ಒಂದು ವರ್ಷಕ್ಕೆ ಎಷ್ಟಾಯಿತು? ಒಂದು ವರ್ಷಕ್ಕೆ 13,000 ಆಯ್ತಲ್ವಾ? ಅಂದರೆ ಎಷ್ಟು ವಾರ? 52 ವಾರ. ಒಂದು ವಾರಕ್ಕೆ 250 ಬಂತು. 250 ಬಂತು ಅಂದರೆ 250 ಇಂಟು 52. ನೆಕ್ಸ್ಟ್ ಅದು ಒಂದು ವರ್ಷಕ್ಕೆ ನಿಮಗೆ 13,000 ಅಮೌಂಟು ನಿಮ್ಮ ಕೈಯಲ್ಲಿರುತ್ತೆ. ನೋಡಿ, ಈ 13,000 ಅಮೌಂಟು ಕಮ್ಮಿ ದುಡ್ಡಲ್ಲೇ ನಾವು ಏನಾದರೂ ಮಾಡಿ ಒಂದು ನೋಡಿ ಸೇವ್ ಮಾಡ್ಕೊಂಡು ಹೋಗ್ಬಿಟ್ರೆ ವರ್ಷಕ್ಕೆ ನಮಗೆ ಈ 13,000 ಅಮೌಂಟು ಬಂತು. ನೋಡಿ, ಇದರಿಂದ ನೀವು ಜಾಸ್ತಿ ಕೂಡ ಇದಕ್ಕೆ ನೀವು ಅಮೌಂಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ಮತ್ತು ಇದರಿಂದ ನೀವು ಒಂದು ಯಾವ್ದಾದ್ರು ಒಂದು ನಿಮ್ಗೆ ಇಷ್ಟಪಟ್ಟಂತಹ ಒಂದು ವಸ್ತುನ ತೆಗೆದುಕೊಳ್ಬೋದು. ಇಲ್ಲ ನಾವೇನಾರು ಗೋಲ್ಡ್ ತೊಗೋತೀವಿ ಅಂತ ಅಂದ್ರೂ 1-1.5 ಗ್ರಾಮ್ ಗೋಲ್ಡ್ ಬಂದೇ ಬರುತ್ತೆ ಫ್ರೆಂಡ್ಸ್, ಅದನ್ನಾರು ತೆಗೆದುಕೊಳ್ಬೋದು. ಮತ್ತು ಈಗ ಮನೆಗೆ ಏನಾದ್ರು ಒಂದು ವಸ್ತು ತೊಗೊಳ್ಳೋಣ ಅಂತ ಹೇಳಿದ್ರೆ ಒಂದು ಏನಾದ್ರು ಒಂದು ವಸ್ತುಗಳನ್ನಾರು ತೆಗೆದುಕೊಳ್ಬೋದು. ನೋಡಿ, ಒಂದು ವರ್ಷಕ್ಕೆ ನೀವು ಸೇವ್ ಮಾಡಿಕೊಂಡ್ರೆ ಬರೀ 50 ರೂಪಾಯಿ 50 ರೂಪಾಯಿ ಅಂತ ನೀವು ಸೇವ್ ಮಾಡಿಕೊಂಡ್ರೂ ನೀವು ಒಂದು ವರ್ಷಕ್ಕೆ 13,000ದ ಅಮೌಂಟನ್ನ ನೀವು ನೋಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇದು ಒಂದು ರೀತಿ ಒಂದು ಸಿಂಪಲ್ ಆಗಿರುವಂತಹ ಒಂದು ಟಿಪ್ ಅಂತಲೂ ಸಹ ನಾವು ಹೇಳ್ಬೋದು.
ನೆಕ್ಸ್ಟು ನೋಡಿ, ಎರಡನೇ ಸ್ಟೆಪ್ಪಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೇಮ್ ಎರಡನೇ ಸ್ಟೆಪ್ಪಲ್ಲೂ ಸಹ ನಾನು ನಿಮಗೆ ನೋಡಿ ಟಿಪ್ ನಂಬರ್ 2 ಲೂ ಸಹ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಟಿಪ್ ನಂಬರ್ 2 ಅಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ವೀಕ್ಲಿ 7 ಡೇಸ್ ಇರುತ್ತೆ. ನೋಡಿ, ವೀಕ್ಲಿ 7 ಡೇಸ್ ಇರುತ್ತಲ್ವ, ಆ 7 ಡೇಸಲ್ಲಿ ಮೊದಲನೇ ವೀಕಲ್ಲಿ 50 ರೂಪಾಯಿ ಹಾಕಿ, ಸೆಕೆಂಡ್ ಅಂದರೆ ಮೊದಲನೇ ದಿನ 50 ರೂಪಾಯಿ ಹಾಕಿ, ಸಾರಿ, ಮೊದಲನೇ ದಿನ 50 ರೂಪಾಯಿ ಹಾಕಿ, ಸೆಕೆಂಡ್ ದಿನನೂ 50 ರೂಪಾಯಿ ಹಾಕಿ, ಥರ್ಡ್ ದಿನವೂ 50, ಫೋರ್ತ್ ದಿನವೂ 50, ಫಿಫ್ತ್ ದಿನವೂ 50, ಸಿಕ್ಸ್ತ್ ದಿನವೂ 50, 7 ಡೇಸಲ್ಲೂ 50. ನೋಡಿ, ವಾರದಲ್ಲಿ ನೀವು ಒಂದು 7 ದಿನವೂ ನೀವು 50 ರೂಪಾಯಿ 50 ರೂಪಾಯಿ ನಮ್ಮ ಹತ್ರ ಅಮೌಂಟ್ ಇದೆ, ನಾವು 7 ದಿನವೂ ಸಹ ನಾವು ಅಮೌಂಟ್ನ 50 ರೂಪಾಯಿ 50 ರೂಪಾಯಿ ಅಂತ ಸೇವ್ ಮಾಡ್ಕೊಬರ್ತೀವಿ ಅಂತ ಹೇಳಿದ್ರು ಸಹ ನೀವು ನೋಡಿ 50 ರೂಪಾಯಿ 50 ರೂಪಾಯಿ ಅಂತ ವಾರ ಫುಲ್ಲು ನೀವು ಎತ್ತಿಟ್ಕೊಂಡು ಬಂದ್ರೂ ಸಹ ನೀವು ನಿಮಗೆ ಒಂದು ವಾರಕ್ಕೆ ಅಮೌಂಟ್ ಎಷ್ಟಾಗುತ್ತೆ, 350 ರೂಪಾಯಿ ಅಮೌಂಟ್ ಆಗುತ್ತೆ. ಈ 350 ರೂಪಾಯಿ ಅಮೌಂಟು ಇಂಟು ಅಂದರೆ ವರ್ಷಕ್ಕೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟು ವಾರ ಅಂದರೆ ವರ್ಷಕ್ಕೆ ಎಷ್ಟು ವಾರ ಇರುತ್ತೆ, 52 ವಾರ ಇರುತ್ತೆ. 350 ಇಂಟು 52 ಅಂತ ನಾವು ಇಲ್ಲಿ ಕೌಂಟ್ ಮಾಡಿಕೊಂಡ್ರು ಅದನ್ನು ಅಂದರೆ ನಿಮಗೆ ವರ್ಷಕ್ಕೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ನಾನು ಬರಿತಾ ಇದ್ದೀನಿ ನೋಡಿ, ಒಂದು ವರ್ಷಕ್ಕೂ ನಿಮಗೆ ಎಷ್ಟು ಅಮೌಂಟ್ ಸಿಗುತ್ತೆ ಅಂತ ಹೇಳಿದ್ರು 18,200 ರೂಪಾಯಿ ನಿಮಗೆ ಸಿಗುತ್ತೆ. ನೋಡಿ, 18,200 ರೂಪಾಯಿ ಏನು ಕಡಿಮೆ ಅಮೌಂಟ್ ಅಂತೂ ಅಲ್ಲ. ಯಾಕೆಂದರೆ 18,200 ರೂಪಾಯಿ ಕಡಿಮೆ ಅಮೌಂಟ್ ಅಂತೂ ಅಲ್ಲ ಫ್ರೆಂಡ್ಸ್. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ನೀವು ಒಂದು ಅಷ್ಟು ಒಂದು 2-2.5 ಗ್ರಾಮ್ ಚಿನ್ನನೇ ತಗೊಳ್ಬೋದಲ್ವ. ಒಂದು ನೋಡಿ, ಒಂದು 2 ಗ್ರಾಮ್ ನೀವು ಚಿನ್ನ ತಗೊಂಡ್ರು ಅಂದರೆ ಪುಟ್ಟದಾಗಿ ಒಂದು ಅಂದರೆ ಈಗ ಒಂದು ಇಯರಿಂಗ್ಸ್ ಆಗಿರ್ಬೋದು, ಇಲ್ಲ ಒಂದು ಚೆನ್ನಾಗಿರುವಂಥದ್ದು ಒಂದು ರಿಂಗಾದರೂ ಆಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು 2 ಗ್ರಾಮ್ಗೆ ಒಂದು ಚಿನ್ನನೇ ತಗೊಳ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, 18,200 ರೂಪಾಯಿ ಒಂದು ಚಿಕ್ಕ ಅಮೌಂಟ್ ಅಂತೂ ಅಲ್ಲ, ದೊಡ್ಡ ಅಮೌಂಟು ಅಂತಲೇ ನಾವು ಹೇಳ್ಬೋದು. ನೋಡಿ, ಇದನ್ನ ನೀವು ಮಕ್ಳಿಗಾದ್ರೂ ಒಂದು 2 ಗ್ರಾಮ್ಗೆ ಚಿನ್ನ ತೆಗ್ದಾಕ್ಬೋದು, ಇಲ್ಲ ನಾವೇ ತಗೋತೀವಿ ಅಂತ ಹೇಳಿದ್ರೆ ನೀವಾದರೂ ಒಂದು 2 ಗ್ರಾಮ್ಗೆ ಒಂದು ಸ್ಟೋನ್ ರೀತಿಯಲ್ಲಿ ನೀವೇನಾದ್ರು ಒಂದು ಕಿವಿಗೆ ತೊಗೋಬೋದು, ಇಲ್ಲ ಒಂದು ರಿಂಗ್ ಮಾಡಿಸ್ಕೋತೀವಿ ಅಂತ ಹೇಳಿದ್ರು ನೀವು ಒಂದು 2 ಗ್ರಾಮ್ಗೆ ಒಂದು ರಿಂಗಾರು ಮಾಡಿಸ್ಕೋಬೋದು. ನೋಡಿದ್ರಲ್ಲ, ಈಗ ವಾರವೆಲ್ಲ ನೀವು 50 ರೂಪಾಯಿ 50 ರೂಪಾಯಿ ಅಂತ ಹೇಳಿ ನಮ್ಮದಲ್ಲ ಅಂತ ಒಂದು ಉಂಡಿ ಇಟ್ಕೊಂಡು ಅದಕ್ಕೆ ಹಾಕ್ಕೊಂಡು ಬಂದ್ರೂ ಸಹ ನೀವು ಒಂದು ವರ್ಷಕ್ಕೆ 18,000 ರೂಪಾಯಿ ಆದ್ರೂ, 18,200 ರೂಪಾಯಿ ಆದ್ರೂ 200 ರೂಪಾಯಿ ನೀವು ಲೆಸ್ ಮಾಡಿದ್ರು 18,000 ರೂಪಾಯಿ ನಿಮ್ಮ ಕೈಯಲ್ಲಿರುತ್ತೆ. ಈ 18,000 ರೂಪಾಯಿಯಲ್ಲಿ ನೀವು ಒಂದು 2 ಗ್ರಾಮ್ ಚಿನ್ನನಾದ್ರು ತೊಗೋಬೋದಲ್ವ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾನು ನೀವು ಎಷ್ಟೇ ಅಮೌಂಟನ್ನ ನೀವು ಮನೇಲಿ ಸೇವಿಂಗ್ ಮಾಡ್ಕೊಂಡು ಹೋದ್ರೂ ಅದನ್ನು ನೀವು ಗುಟ್ಟಾಗಿಡಿ. ಆದಷ್ಟು ನೀವು ಅದನ್ನ ಬೇರೆಯವ್ರ ಹತ್ರ, ಅಂದರೆ ಮನೆಯವ್ರ ಹತ್ರನಾದ್ರು ಆಗಿರ್ಬೋದು, ಇಲ್ಲ ನಿಮ್ಮ ಫ್ರೆಂಡ್ಸ್ಗಳ ಹತ್ರನಾದರೂ ಆಗಿರ್ಬೋದು, ಇಲ್ಲ ಬೇರೆಯವ್ರ ಹತ್ರನಾದರೂ ಆಗಿರ್ಬೋದು, ಇದನ್ನ ಶೇರ್ ಮಾಡೋಕ್ಕೆ ನೀವು ಹೋಗಬೇಡಿ. ಯಾಕೆ ಅಂತಂದರೆ ನೀವು ಶೇರ್ ಮಾಡಿದಷ್ಟು ಅದನ್ನು ನೀವು ಯಾರ ಹತ್ರ ನೀವು ಯಾರ ಹತ್ರನಾದ್ರೂ ಅಷ್ಟೇ ಫ್ರೆಂಡ್ಸ್, ನೀವು ಶೇರ್ ಮಾಡಿಕೊಂಡ್ರೆ ನೀವು ಈ ರೀತಿ ಅಮೌಂಟ್ನ ನೀವು ಸೇವ್ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ನೀವು ಸೇವ್ ಮಾಡ್ತಾ ಇರುವಂಥ ಅಮೌಂಟ್ ನಿಮ್ಮ ಹತ್ರ ಇದೆ ಅಂತ ಹೇಳಿದ್ರೆ, ಈಗ ಮನೇಲಾದರೂ ಅಷ್ಟೇ, ಇಲ್ಲ ಫ್ರೆಂಡ್ಸ್ಗಳಾದರೂ ಅಷ್ಟೇ, ಯಾರೇ ಆದ್ರೂ ನಿಮ್ಮ ಹತ್ರ ಕೇಳಿ ಇಸ್ಕೊಬಿಡ್ತಾರೆ. ನೀವು ಕೊಟ್ಟರು ಒಂಥರ ಪ್ರಾಬ್ಲಮ್ ಬರುತ್ತೆ, ನೀವು ಕೊಡದೇ ಹೋದ್ರೆ ಇನ್ನೊಂಥರ ಪ್ರಾಬ್ಲಮ್ ಬರುತ್ತೆ. ಹಾಗಾಗಿ ದಯವಿಟ್ಟು ಇದನ್ನ ನೀವು ಎಷ್ಟೇ ಅಮೌಂಟ್ನ ನೀವು ಸೇವ್ ಮಾಡಿದ್ರೂ ಸಹ ನೀವು ಆ ಒಂದು ಇದನ್ನು ನೀವು ಮನಸ್ಸಲ್ಲೇ ಇಟ್ಕೊಂಡು ನೀವು ಆದಷ್ಟು ಅಮೌಂಟ್ನ ಸೇವ್ ಮಾಡಿಕೊಂಡು ಈ ರೀತಿ ಅಮೌಂಟನ್ನು ನೀವು ಒಂದು ಗೋಲ್ಡ್ಗೆ ಹಾಕಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಫ್ರೆಂಡ್ಸ್, ನೆಕ್ಸ್ಟು ಮೂರನೇ ಟಿಪ್ಪಲ್ಲಿ ನಾನು ನಿಮಗೆ ನೋಡಿ ಈ ರೀತಿಯೂ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಮೂರನೇ ಟಿಪ್ಪಲ್ಲಿ ನೋಡಿ ಸೇಮ್ ಅದೇ ಮೆಥಡಲ್ಲೇ ಫ್ರೆಂಡ್ಸ್, ಅಂದರೆ ಸ್ವಲ್ಪ ಚೇಂಜಸ್ ಇರುತ್ತೆ. ನೋಡಿ ಮೂರನೇ ಟಿಪ್ಪಲ್ಲಿ ಮೊದಲನೇ ಟಿಪ್ಪು ಅಂದರೆ ವಾರದಲ್ಲಿ ನೋಡಿ, ವಾರದಲ್ಲಿ 5 ದಿನ ಮಾತ್ರ ನೀವು ಇದಕ್ಕೆ ಅಮೌಂಟ್ ಹಾಕೋಬೇಕಾಗುತ್ತೆ. 5 ದಿನ ಅಂತಂದರೆ ಈಗ ವಾರದಲ್ಲಿ 7 ದಿನ ಇರುತ್ತಲ್ವ, ಅಂದರೆ ನೋಡಿ, ಅಂದರೆ ಸಾರಿ ವೀಕ್, ಒಂದು ವೀಕಲ್ಲಿ ನೀವು ನಿಮಗೆ 7 ದಿನ ಇರುತ್ತೆ. ಆ 7 ದಿನದಲ್ಲಿ ನೀವು ಬರೀ 5 ದಿನ ಮಾತ್ರ ನೀವು, ಅಂದರೆ ಮೊದಲನೇ ದಿನ 50, ನೆಕ್ಸ್ಟ್ ಎರಡನೇ ದಿನ 100, ಮೂರನೇ ದಿನ 150, ನಾಲ್ಕನೇ ದಿನ 200, ಐದನೇ ದಿನ 250. ನೋಡಿ 50 ರೂಪಾಯಿ 50 ರೂಪಾಯಿ ನೀವು ಹೆಚ್ಚಿಸ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ ವಾರದಲ್ಲಿ ನೀವು ಅಂದರೆ ವೀಕ್ಲಿಲಿ ನೀವು 5 ದಿನ ಮಾತ್ರ ನೋಡಿ ನಾನು ಹೇಳ್ತಾ ಇದ್ದೀನಲ್ವಾ, ಈಗ 5 ದಿನ, ವಾರದಲ್ಲಿ 5 ದಿನ ಮಾತ್ರ ನೀವು, ಅಂದರೆ ಇನ್ನೆರಡು ದಿನ ನೀವು ಫ್ರೀ ಬಿಟ್ಕೊಬಿಡಿ. ನೀವು ಇನ್ನೆರಡು ದಿನ ನೀವು ಅಮೌಂಟ್ನ ಸೇವ್ ಮಾಡುವಂಥ ಅವಶ್ಯಕತೆ ಏನಿರಲ್ಲ. ಹಾಗಾಗಿ ನೆಕ್ಸ್ಟ್ ನೀವು ವಾರದಲ್ಲಿ 5 ದಿನ ಮಾತ್ರ 50 ರೂಪಾಯಿ 50 ರೂಪಾಯಿ ಅಂತ, ಅಂದರೆ ಮೊದಲನೇ ದಿನ 50 ರೂಪಾಯಿ ಹಾಕೊಳ್ಳಿ, ಎರಡನೇ ದಿನ ಇನ್ನೊಂದು 50 ರೂಪಾಯಿ ಹೆಚ್ಚಿಸ್ಕೊಂಡು 100 ರೂಪಾಯಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ದಿನ, ನೆಕ್ಸ್ಟು ಅದ್ರ ಮಾರನೆಗೆ ಅಂದರೆ ಅದ್ರ ನೆಕ್ಸ್ಟ್ ಡೇ ನೀವು ಇನ್ನೂ 50 ರೂಪಾಯಿನ ಹೆಚ್ಚಿಸ್ಕೊಂಡ್ರೆ 150 ರೂಪಾಯಿ ಆಯಿತು. ಅದೇ ರೀತಿ ನೀವು 5 ದಿನವೂ 50 ರೂಪಾಯಿ 50 ರೂಪಾಯಿ ಹೆಚ್ಚಿಸ್ಕೊಂಡ್ರೆ ನಿಮಗೆ ಕೊನೆಯಲ್ಲಿ 750 ಸಿಗುತ್ತೆ. ಅಂದರೆ 750 ನಿಮಗೆ 5 ದಿನಕ್ಕೆ 750 ರೂಪಾಯಿ ನಿಮಗೆ ನಿಮ್ಮ ಕೈಯಲ್ಲಿರುತ್ತೆ. ಪ್ಲಸ್ 750 ರೂಪಾಯಿ ಇಂಟು ಅಂದರೆ ವರ್ಷಕ್ಕೆ 52 ವಾರ ಅಲ್ವಾ, ಇಂಟು 52 52 ಅಂತ ಹಾಕ್ಕೊಂಡ್ರೆ ನಿಮಗೆ ವರ್ಷಕ್ಕೆ ನಿಮಗೆ ಅಂದರೆ ನೋಡಿ ಒನ್ ಇಯರ್ಗೆ 39,000 ಸಿಗುತ್ತೆ. ನೋಡಿ ಫ್ರೆಂಡ್ಸ್, 39,000 39,000 ಏನು ಕಡಿಮೆ ಅಮೌಂಟಾ ಫ್ರೆಂಡ್ಸ್? ಅದಕ್ಕೆ ಇನ್ನೊಂದು 1,000 ಆಗ್ತು ಅಂತ ಹೇಳಿದ್ರೆ 40,000 ಅಮೌಂಟು. ನೋಡಿ ಇದನ್ನ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಫ್ರೆಂಡ್ಸ್, ನಮ್ಮ ಹತ್ರ ಕೈಯಲ್ಲಂತೂ ನಾವು ಇಟ್ಕೊಂಡ್ರೆ ಖಂಡಿತವಾಗಿಯೂ ನಾವು 1 ರೂಪಾಯಿನೂ ಉಳ್ಸೋಕ್ಕಾಗಲ್ಲ. ಆದಷ್ಟು ನಾವು ಕೈಯಲ್ಲಿರುವಂಥ ಅಮೌಂಟ್ನ ಉಳಿಸ್ಕೋಬೇಕು ಅಂತಂದರೆ ಒಂದು ಉಂಡಿನೋ ಇಲ್ಲ ಏನಾದರೂ ಒಂದು ಸೇವಿಂಗ್ ಅಮೌಂಟ್ ಅಂತ ಮಾಡಿಕೊಂಡ್ರು ನಾವು, ಇಲ್ಲ ಒಂದು ನೀವು ಅಕಸ್ಮಾತ್ ನಾವು ಮನೇಲೇ ಸೇವ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು ನೀವು ನೋಡಿ ಈ ರೀತಿ ನೀವು ಅಮೌಂಟೆಲ್ಲ ಸೇವ್ ಮಾಡಿಕೊಂಡು 750 ರೂಪಾಯಿ ಆಗುತ್ತಲ್ಲ. ಅಂದರೆ ನೋಡಿ 5 ದಿನಕ್ಕೆ 750 ಆಯ್ತಲ್ವಾ. ಈ 750 ರೂಪಾಯಿನ ನೀವು ಸೇವ್ ಮಾಡಿಕೊಂಡು ಒಂದು ಪೋಸ್ಟ್ ಆಫೀಸಲ್ಲಾದ್ರೂ ನೀವು ಒಂದು ಫಿಕ್ಸೆಡ್ ಮಾಡಿದ್ರೆ ಖಂಡಿತವಾಗಿ ಫ್ರೆಂಡ್ಸ್ ಇದಕ್ಕಿಂತ ಒಂದು ಸ್ವಲ್ಪ ಬಡ್ಡಿನ ಸೇರಿಸಿನೂ ಸಹ ಅವ್ರು ನಿಮಗೆ ಕೊಡ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, 39,000 ರೂಪಾಯಿ ಅಂತ ಅಂದರೆ ನಿಮಗೇನು ಕಡಿಮೆ ಅಮೌಂಟಾ ಫ್ರೆಂಡ್ಸ್? 39,000 ಅಂತಂದರು ಇದರಲ್ಲೂ ಸಹ ನೀವು ಒಂದು ಇಯರಿಂಗ್ಸ್ ಆದ್ರೂ ನೀವು ಮಾಡಿಸ್ಕೋಬೋದು ಅಲ್ವಾ. ನೋಡಿ, ಒಂದು 3 ಗ್ರಾಮ್ಗಾದರೂ ನೀವು ಒಂದು ಇಯರಿಂಗ್ಸ್ ಆದರೂ ಮಾಡ್ಕೊಂಡು ಹಾಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನೋಡಿ ಇನ್ನೊಂದು 1,000 ರೂಪಾಯಿನ ಎಕ್ಸ್ಟ್ರಾ ಅಮೌಂಟ್ ಏನಾದ್ರು ಇದ್ದರೆ ನಿಮ್ಮ ಹತ್ರ ಸೇರಿಸ್ಕೊಂಡ್ರೆ 40,000 ಅಮೌಂಟು ನಿಮ್ಮ ಕೈಯಲ್ಲಿದ್ದಂಗೆ. ಈ 40,000 ಅಮೌಂಟಲ್ಲೂ ಸಹ ನೀವೇನಾದರೂ ಒಂದು ಗೋಲ್ಡನ್ನ ತಗೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಹೆಣ್ಮಕ್ಳು ಮನ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಆದಷ್ಟು ನಾವು ಮನಿನ ಸೇವ್ ಮಾಡಿಕೊಂಡು ಆದಷ್ಟು ನಾವು ಆ ಮನಿನ ಸೇವ್ ಮಾಡಿದಂತಹ ಮನಿನ ನಾವು ಆದಷ್ಟು ಗೋಲ್ಡ್ ಮೇಲೆ ಹಾಕೋದ್ರಿಂದ ನಾವು ಒಂದು ಗೋಲ್ಡನ್ನೇ ನಾವು ತಗೋಬೋದು ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಫ್ರೆಂಡ್ಸ್ ನೋಡಿ, ನೆಕ್ಸ್ಟು ಫೋರ್ತ್ ಸ್ಟೆಪ್ಪಲ್ಲಿ ನಾನು ನಿಮಗೆ ಅಂದರೆ ಟಿಪ್ ನಂಬರ್ ಫೋರ್ತಲ್ಲಿ ನಾನು ನಿಮಗೆ ಸೇಮ್ ಹಾಗೇನೆ ನಾನು ಅದೇ ಮೆಥಡಲ್ಲೇ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ವಾರದಲ್ಲಿ ನಿಮಗೆ ಅಂದರೆ ವೀಕ್ಲಿ ಅಂದರೆ ವೀಕ್ಲಿಲಿ 7 ಡೇಸ್ ಇರುತ್ತಲ್ವ ನಿಮಗೆ, 7 ಡೇಸಲ್ಲಿ ನಿಮಗೆ ಅಂದರೆ ಫಸ್ಟ್ ಡೇಗೆ ನೀವು 50 ಹಾಕ್ಕೊಳ್ಳಿ, ನೆಕ್ಸ್ಟು ಸೆಕೆಂಡ್ ಡೇಗೆ ನೀವು 100 ಹಾಕ್ಕೊಳ್ಳಿ, ಥರ್ಡ್ ಡೇಗೆ ಹಾಗೆ ಮೊದಲನೇ ದಿನ 50, ಎರಡನೇ ದಿನ ಇನ್ನೊಂದು 50, ಅಂದರೆ 50 ರೂಪಾಯಿ 50 ರೂಪಾಯಿನ ನೀವು ಹೆಚ್ಚಿಸ್ಕೊಳ್ತಾ ಹೋಗಬೇಕಾಗುತ್ತೆ. ನೋಡಿ, 50 ರೂಪಾಯಿ 50 ರೂಪಾಯಿನ ಹೆಚ್ಚಿಸ್ಕೊಂಡ್ರೆ ಅಂದರೆ ನೋಡಿ 50 ಫಸ್ಟು ಮೊದಲನೇ ದಿನ 50, ಎರಡನೇ ದಿನ 100, ಮೂರನೇ ದಿನ 150, ನಾಲ್ಕನೇ ದಿನ 200, ಐದನೇ ದಿನ 250, ಆರನೇ ದಿನ 300, ಏಳನೇ ದಿನ 350. ನೆಕ್ಸ್ಟ್ ಇದೇ ರೀತಿ ನೀವು ಅಂದರೆ ಒಂದು ವಾರ ಫುಲ್ಲು ಅಂದರೆ 7 ದಿನವೂ ಸಹ ನೀವು 50 ರೂಪಾಯಿ 50 ರೂಪಾಯಿನ ಹೆಚ್ಚಿಸ್ಕೊಂಡು ಹೋದ್ರೂ ಸಹ ನಿಮಗೆ ಕೊನೆಯಲ್ಲಿ ನಿಮಗೆ ಎಷ್ಟು ಸಿಗುತ್ತೆ ಅಂತಂದರೆ ವಾರಕ್ಕೆ 1,400 ರೂಪಾಯಿ ಅಮೌಂಟು ನಿಮ್ಮ ಕೈಯಲ್ಲಿರುತ್ತೆ. ನೋಡಿ, 7 ದಿನ ಒಂದು 50 ರೂಪಾಯಿ 50 ರೂಪಾಯಿ ಅಂತಲೂ ನೀವು ಹೆಚ್ಚಿಸ್ಕೊಂಡು ಹೆಚ್ಚಿಸ್ಕೊಂಡು ನಮ್ಮದಲ್ಲ ಅಂತ ಒಂದು ಎತ್ತಿಟ್ಬಿಟ್ರು ಸಹ ನೀವು 1,400 ರೂಪಾಯಿ ನಿಮ್ಮ ಕೈಯಲ್ಲಿರುತ್ತಲ್ವ. ಅದೇ 1,400 ರೂಪಾಯಿನ ನೀವು ಇಂಟು 52 ಅಂದರೆ ವರ್ಷಕ್ಕೆ ಎಷ್ಟಾಯಿತು ಫ್ರೆಂಡ್ಸ್? ವರ್ಷಕ್ಕೆ ಅಂದರೆ 52 ವಾರ. ನೋಡಿ, ವರ್ಷಕ್ಕೆ 52 ವಾರ ಅಲ್ವಾ? ವರ್ಷಕ್ಕೆ 52 ವಾರ ಆದ್ದರಿಂದ ನೋಡಿ 1400 ಇಂಟು 52 ಇದನ್ನ ನೀವು ಕೌಂಟ್ ಮಾಡಿ ಇದನ್ನ ನೀವು ಇದು ಮಾಡಿದ್ರೆ ನೋಡಿ ವರ್ಷಕ್ಕೆ ನಿಮಗೆ 72,800 ರೂಪಾಯಿ ಅಮೌಂಟು ನಿಮ್ಮ ಕೈಲಿರುತ್ತೆ. ನೋಡಿದ್ರ ಫ್ರೆಂಡ್ಸ್, 72,000 ರೂಪಾಯಿ, 72,800 ರೂಪಾಯಿ ಅಂತಂದರೆ ಒಂದು ಕಡಿಮೆ ಅಮೌಂಟ್ ಅಂತೂ ಅಲ್ಲ. 72,000, ಈಗ 800 ರೂಪಾಯಿನ ನೀವು ಲೆಸ್ ಮಾಡಿಕೊಂಡ್ರು 72,000 ರೂಪಾಯಿ ಒಂದು ಅಮೌಂಟು. ಅಕಸ್ಮಾತ್ ಏನಾದ್ರು 72,800 ರೂಪಾಯಿಗೆ ಇನ್ನೊಂದು 200 ರೂಪಾಯಿ ಹಾಕೋತು ಅಂತಂದರೆ 73,000 ಅಮೌಂಟು ನಿಮ್ಮ ಕೈಲಿ ಒಂದು ಡೆಡ್ ಅಮೌಂಟ್ ಅಂತ ನಿಮಗೆ ಸಿಗುತ್ತೆ ಫ್ರೆಂಡ್ಸ್.
ನೋಡಿದ್ರಾ, ಇದು 72,000 ರೂಪಾಯಿ ಅಂತಂದ್ರೂ ನಿಮಗೆ ಇದೇನು ಕಡಿಮೆ ಅಮೌಂಟ್ ಅಂತೂ ಅಲ್ಲ. ಇದು ಒಂದು ಲಾಂಗ್ ಟೈಮ್ ಆದ್ದರಿಂದ, ಅದೇ ಲಾಂಗ್ ಟೈಮ್ ಅಂತ ಅನಿಸ್ಬೋದು. ಆದರೆ ನಿಮಗೆ ಸ್ವಲ್ಪ ಅಂದರೆ ಈ ಒಂದು ಈಗ ಫೋರ್ತ್ ಟಿಪ್ಪು ನಿಮಗೆ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು. ಯಾಕೆಂದರೆ 50 ರೂಪಾಯಿ 50 ರೂಪಾಯಿ ಜಾಸ್ತಿ ಜಾಸ್ತಿ ಆಗ್ತಾ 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 ನಿಮಗೆ ಲಾಸ್ಟಲ್ಲಿ ಒಂದು ಅಂದರೆ 50 ರೂಪಾಯಿ ನೀವು ಜಾಸ್ತಿ ಹಾಕೋದ್ರಿಂದ ಕೊನೆಯಲ್ಲಿ ನಿಮಗೆ 1,400 ರೂಪಾಯಿ, ಅಂದರೆ ವಾರಕ್ಕೇ ನಿಮಗೆ 1,400 ರೂಪಾಯಿ ಸಿಗುತ್ತಲ್ವ ಫ್ರೆಂಡ್ಸ್. ಉಳಿಸ್ಬೇಕು ಅಂತ ಅನ್ನೋದು ಮನಸ್ಸಲ್ಲಿ ಏನಾರು ಇದ್ರೂ ನೀವು ಉಳಿಸ್ಕೊಳ್ಳೋದ್ರಿಂದ ಒಂದು ದೊಡ್ಡ ಅಮೌಂಟೇ ಸಹ ನಿಮ್ಮ ಕೈಲಿರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, 72,000 ರೂಪಾಯಿ ಒಂದು ಚಿಕ್ಕ ಅಮೌಂಟ್ ಅಂತೂ ಅಲ್ಲ. ನೋಡಿ, ಈ ರೀತಿ ನೀವು ಇದಕ್ಕೆ ನಾವು ಇನ್ನೊಂದು 200 ರೂಪಾಯಿನ ಸೇರಿಸ್, ಅಂದರೆ ಈ 72 ಇದೆಯಲ್ಲ, ಈ 72ಕ್ಕೆ ನಾವು ಇನ್ನೊಂದು 200 ರೂಪಾಯಿನ ಸೇರಿಸ್ಕೊಂಡು ಹೋದರೆ ಎಷ್ಟಾಯಿತು? 73,000 ಅಮೌಂಟು ಅಲ್ಲೇ ಆಯ್ತಲ್ವ. ನೋಡಿ, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ಒಂದು ಗೋಲ್ಡೇ ನಾವು ಅಂದರೆ ತೆಗೆದುಕೊಳ್ಬೋದು ಅಂತ ಹೇಳ್ಬೋದು. ನೋಡಿ, ಮತ್ತು ಇದಕ್ಕೆ ನಾವು ಇನ್ನೊಂದು ಎಷ್ಟು 73,000 ಅಂತ ಅಂದ್ಕೊಳ್ಳಿ. 73,000ಕ್ಕೆ ಇನ್ನೊಂದು 2,000 ಸೇರಿಸ್ಕೋತು ಅಂತಂದರೆ ಎಷ್ಟಾಯಿತು? 75,000. ನೋಡಿ, 73,000. ನೋಡಿ, 73,000 ಪ್ಲಸ್ ಇನ್ನೊಂದು 2,000 ಸೇರಿಸ್ಕೊಂಡ್ರೆ ಎಷ್ಟಾಯಿತು? 75,000 ಆಯಿತು. ನೋಡಿ, 75,000 ರೂಪಾಯಿ ಆಯ್ತಲ್ವ. ಈ 75,000ಕ್ಕೆ ಒಂದು ಚೈನಾರು ಮಾಡಿಸ್ಕೋಬೋದು, ಇಲ್ಲ ಒಂದು ಕೈಗೆ ಹಾಕೊಳ್ಳುವಂಥ ಒಂದು ಬ್ರಾಸ್ಲೆಟ್ ಮಾಡಿಸ್ಕೊಡ್ತೀವಿ ಅಂತ ಅಂದ್ರೂ ಸಹ ನೀವು ಮಾಡಿಸ್ಕೋಬೋದು, ಇಲ್ಲ ಒಂದು ರಿಂಗ್ ಮಾಡಿಸ್ಕೋತೀವಿ ಅಂತ ಅಂದ್ರೂ ಮಾಡಿಸ್ಕೋಬೋದು, ಇಲ್ಲ ಒಂದು 3-4 ಗ್ರಾಮ್ಗೆ ಒಂದು ಸ್ಟೋನಲ್ಲಿ ಏನಾದ್ರು ಮಾಡಿಸ್ಕೋತೀವಿ ಚಿಕ್ಕದಾಗಿ ಅಂತ ಅಂದ್ರೂ ಸಹ ನೀವು ಒಂದು ಚಿನ್ನನ ನೀವು ಮಾಡಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಹೇಳ್ತೀನಿ ಫ್ರೆಂಡ್ಸ್, ಆದಷ್ಟು ಖರ್ಚನ್ನ ಕಡಿಮೆ ಮಾಡಿಕೊಂಡು ನೀವು ಅಮೌಂಟನ್ನ ಸೇವ್ ಮಾಡಿಕೊಂಡು ನಿಮಗೆ ಬೇಕಾದಂತಹ ಚಿನ್ನನ ಮಾಡಿಸ್ಕೊಂಡು ಲೈಫಲ್ಲಿ ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ನಾನು ನೋಡಿ ಈ ಒಂದು ಸೂಪರ್ ಆದಂತಹ ಟಿಪ್ಸ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೋಡಿ, ಈ ರೀತಿ 4 ಟಿಪ್ಸಲ್ಲಿ ನಾನು ಈ 4 ಟಿಪ್ಸ್ನು ಸಹ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಾನು ನಿಮಗೆ ಇದನ್ನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಆದಷ್ಟು ನನಗೆ ಗೊತ್ತಿರುವಂತಹ ಕೆಲವೊಂದು ಟಿಪ್ಸ್ಗಳೆಲ್ಲವನ್ನೂ ಸಹ ನಾನು ಕೆಲವೊಂದು ಈ ಒಂದು ವೀಡಿಯೋಗಳಲ್ಲಿ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಈ 4 ಟಿಪ್ಸ್ಗಳಲ್ಲಿ ಲಾಸ್ಟ್ದು ಅಂತಂದರೆ ಇದು ಒಂದು ಬೆಸ್ಟ್ ಸೇವಿಂಗ್ ಅಂತಲೇ ನಾವು ಹೇಳ್ಬೋದು. ನೋಡಿ, ಇದೊಂದು ಬೆಸ್ಟ್ ಸೇವಿಂಗ್ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡು ನೀವು ಮನಿ ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟೇ ಸಿಗುತ್ತೆ, ಒಂದು ಒಳ್ಳೆ ಅಮೌಂಟೇ ನಿಮ್ಮ ಕೈಯಲ್ಲಿರುತ್ತೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ, ಈ ರೀತಿ ನಮ್ಮ ಹೆಣ್ಮಕ್ಳು ತಲೆ ಉಪಯೋಗಿಸಿ ಮಾಡ್ಕೊಳ್ಳೋದ್ರಿಂದ ಆದಷ್ಟು ಒಡವೆನೂ ಸಿಕ್ದಂಗಾಗುತ್ತೆ. ನಮಗೇನಾರ ಪ್ರಾಬ್ಲಮ್ ಬಂತು ಅಂತಂದರೆ ನಮಗೆ ಹಣ ನಮ್ಮ ಕೈಲಿ ಇದ್ದಂಗೂ ಆಗುತ್ತೆ, ಇಲ್ಲ ಒಡವೆನಾದರೂ ಇದ್ದಂಗೂ ಆಗುತ್ತೆ. ಎರಡರಲ್ಲಿ ಯಾವ್ದಾದ್ರು ಒಂದಿದ್ರೂ ಓಕೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಾವು ಮಾಡೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನೋಡಿ, ಈ ರೀತಿ ನಾವು ಮಾಡೋದ್ರಿಂದ ನೋಡಿ, ಇದು ನಾನು ಮಾಡಿಕೊಂಡಂತಹ ಒಂದು ಫೋರ್ತ್ ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಈ ರೀತಿಯೇ ಸೇವ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ನೋಡಿ, ಬೆಸ್ಟ್, ಇದನ್ನ ನಾವು ಬೆಸ್ಟ್ ಸೇವಿಂಗ್ ಅಂತಲೂ ಹೇಳ್ಬೋದು. ನೋಡಿ, ಈ ರೀತಿ ನಾನು 4 ಟಿಪ್ಸ್ಗಳನ್ನ ನಾನು ನಿಮಗೆ ತೋರಿಸಿದ್ದೀನಿ. ನಿಮಗೆ ಈ 4ರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನ ನೀವು ಫಾಲೋ ಮಾಡಿಕೊಂಡು ನೀವು ಆದಷ್ಟು ಗೋಲ್ಡೇ ತೆಗೆದುಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿ 4 ಟಿಪ್ಪಲ್ಲಿ ನಾನು ಈ ಮನಿ ಸೇವಿಂಗ್ನ ಮಾಡಿಕೊಂಡು ಗೋಲ್ಡ್ನ ಯಾವ ರೀತಿ ತಗೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಲ್ವಾ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸೊಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ನೀವು ಶೇರ್ ಮಾಡಿ. ಏಕೆಂತಂದರೆ ಬರೀ ನಾವೊಬ್ಬರೇ ಬದುಕಿದ್ರೆ ಆಗಲ್ಲ ಫ್ರೆಂಡ್ಸ್, ನಮ್ಮ ಥರನೇ ಇರುವಂತಹ ನಮ್ಮ ಫ್ರೆಂಡ್ಸ್ಗಳು ಸಹ ಚೆನ್ನಾಗಿರ್ಬೇಕಲ್ವ. ಹಾಗಾಗಿ ನನ್ನ ವೀಡಿಯೋ ನೋಡ್ತಾ ಇರುವಂತಹ ನನ್ನ ಸಬ್ಸ್ಕ್ರೈಬರ್ಗಳಾಗಿರುವಂತಹ ನನ್ನ ಸಬ್ಸ್ಕ್ರೈಬರು, ನನ್ನ ವ್ಯೂವರ್ಸ್ಗಳು ಎಲ್ಲರಿಗೂ ಒಳ್ಳೆಯದಾಗಲಿ, ಮತ್ತು ನಮಗೂ ಒಳ್ಳೆಯದಾಗಲಿ. ಮತ್ತು ನಾನು ತೋರಿಸುವಂಥ ಪ್ರತಿಯೊಂದು ವೀಡಿಯೋಸ್ಗಳನ್ನೂ ನೀವು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ಚಾನಲ್ನ ಬೆಳೆಸಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ನಮಗೆ ಲೈಕ್ ಕೊಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, bye friends, take care.